ನೀವು ನಾಳೆ ಒಂದು ಬೇರೆ ರೂಪದಲ್ಲಿ ಕೇಳಿ ನಾವು ಕೊಡ್ತೇವೆ, ನಾವು ನೀವು ರೈಟಿಂಗ್ ಅಲ್ಲಿ ಕೊಡಿ ಕೊಡ್ತೇವಲ್ಲ, ಏನಿದು ಚರ್ಚೆ?
ನಾಳೆ ಆಮೇಲೆ ರೀ, ನೀವು ರೂಲ್ಸ್ ಪ್ರಕಾರ ನಡ್ಕೋಬೇಕು. ಎಲ್ಲದಕ್ಕೂ ರೂಲ್ಸ್ ಹೇಳ್ತೀರಾ? ಆಯ್ತು, ಒಂದು ದಿನ ಇಪ್ಪತ್ತೈದು ಬಿಲ್ ಮಂಡನೆ ಮಾಡ್ಲಿವ
ನೀವೇ ಹೇಳಿದ್ದೀರಾ
ಚರ್ಚೆ ಇಲ್ಲಲ್ಲ.
ನೀವು?
ಅಲ್ಲ, ನೀವೇ
ಈಗ ಬೇರೆ ಯಾವ ರೂಪದಲ್ಲಿ ಬೇಕು ನಾಳೆ ತಗೊಳ್ಳುವ ಸಬ್ಜೆಕ್ಟ್
ಅಲ್ಲ ಸರ್, ಒನ್ ಡೇ ಇಪ್ಪತ್ತೈದು ಬಿಲ್ ಮಂಡನೆ ಮಾಡಿದ್ರೆ ಅವಾಗ ಏನೋ ಕೇಳಲಿಲ್ಲ ನೀವು.
ಇಲ್ಲಿದೆಯಲ್ಲ ಅನುಮತಿ ನೀವು ಕೊಡ್ಬೋದು ಅಂತ ಇದೆ.
ನೋಡಿ.
ನೀವು ಕ್ಲಿಯರ್ ಆಗಿ ಹೇಳಿದ್ದಾರೆ ಇಲ್ಲಿ
ಯಾರು ಒತ್ತಡಕ್ಕೆ ಒಳಗಾಗಿರಿ?
ಸದಸ್ಯರಿಗೆ ಅನುಮತಿ ನೀಡಬಹುದು ಅಂತ.
ಯಾವ ಒತ್ತಡ ಇಲ್ಲ.
ನೀಡಬಹುದು ಅಂದ್ರೆ ನೀವೇ ಹಂಗಾರೆ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ?
ಹೌದು, ಇಲ್ಲ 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 ಇಲ್ಲ, No no, ಅದು ಅದು ಡಿಪೆಂಡ್ ಅಲ್ಲ ಅಲ್ಲ, it depends interpretation.
ಅವ್ರಿಗೆ ಕೊಟ್ಬಿಟ್ಟು ನಮ್ಗೆ ಕೊಡಲ್ಲ ಅಂದ್ರೆ is a partiality. Partiality speaker ಅವ್ರು ಹಂಗ್ ಮಾಡಬಾರ್ದು. ದಯವಿಟ್ಟು ನೋಡಿ, ಅವ್ರಿಗೆ ಅನುಮತಿ ಕೊಟ್ರಿ, ನಮ್ ಕೇಳಕ್ ಅನುಮತಿ ಕೊಡಲ್ಲ ಅಂದ್ರೆ ರೂಲ್ಸ್ ಬುಕ್ ಅಲ್ಲಿ ಎಲ್ಲಿದೆ ಅಲ್ಲ
ಅಲ್ಲಿ ಸ್ಟೇಟ್ಮೆಂಟ್ಗೆ ಅವಕಾಶ ಇಲ್ಲ ಅಂತ ಇದೆ. ನಿಮ್ಗೆ ಯಾವ ಬೇರೆ ಏನಾದ್ರು ರೂಪದಲ್ಲಿ ನೀವು ಕೇಳಿ ಅದಕ್ಕೆ ನಾವು ಡಿಸ್ಕಷನ್ಗೆ ಅವಕಾಶ ಕೊಡ್ತೇನೆ.
ಸದನ ನಾವು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ನೋಡಿ.
ನಿಮ್ಗೆ ಬೇರೆ
ನಿಮ್ಗೆಲ್ಲ
ನಾವೆಲ್ಲ ಸಹಕಾರ ಕೊಟ್ಟಿದ್ದೀವಿ.
ಯಾವುದೇ ರೂಪದಲ್ಲಿ ಕೇಳಲಿಕ್ಕೆ ಆಗುದಿಲ್ಲ. ನಾವು ಏನ್ ಮಾಡ್ಲಿ
ನೆನ್ನೆನು
ಪಾರ್ಲಿಮೆಂಟ್ ಅಲ್ಲಿ ಈ ರೀತಿ ನಡ್ಕೋತಾರೆ ಇವರು.
ಅದನ್ನ ನೀವು ನೀವು ಹೇಳಿ ಅದಕ್ಕೆ.
ಮೂವತ್ತೈದು ಬಿಲ್ಲು ಪಾಸ್ ಮಾಡ್ಕೊಟ್ಟಿದ್ದೀರಿ, ನಾವು
ಹೌದು,
ನಾವು ಎಷ್ಟು ಸಹಕಾರ
ಎಲ್ಲ
ನಿಮ್ಗೆಲ್ಲ ಚರ್ಚೆಗೆ ಅವಕಾಶ ಮಾಡಿ
ಕೊಟ್ಟು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೀವಿ.
ಮಾಡ್ಕೊಟ್ಟಿದ್ದೀರಿ. ನೀವು ರಾತ್ರಿ ಹತ್ತು ಗಂಟೆ ಅಂದ್ರೆ ಹತ್ತು ಗಂಟೆ ನೀವು ಹೇಳ್ದಂಗೆ ಕೇಳಿದಿರಿ.
ಕೊಟ್ಟಿದ್ದೇನಲ್ಲ ನಾನು. ಕರೆಕ್ಟ್
ಈಗ ಮುಖ್ಯಮಂತ್ರಿಗಳು ಮಾಡಿದ್ಮೇಲೆ ನೀವು ಕೊಡ್ಬೋದು ಅಂತ ಇದೆ ಇದರಲ್ಲಿ ಕ್ಲಿಯರ್.
ಅಲ್ಲ ನೋಡಿ, ಸ್ಟೇಟ್ಮೆಂಟ್ ಮಾಡಿ ಅದರಲ್ಲಿ ಮತ್ತೆ ಮಾತಾ ಮುಖ್ಯಮಂತ್ರಿಗೆ ವಿಧಾನ ಪರಿಷತ್ತಲ್ಲಿ ತುರ್ತಾಗಿ ಹೋಗ್ಬೇಕಾದ ಕಾರಣ ಅದು ಹೇಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅವ್ರು ಇವರು ಅದು ಆಗುದಿಲ್ಲ.
ಅವ್ರು ಹೋಗ್ಲಿ, ನಮ್ಗೆ ಡಿ ಕೆ ಶಿವಕುಮಾರ್ ಸಾಕು. ಅವರೇ ನಾವು ಸಿ ಎಂ ಅಂತ ತಿಳ್ಕೊಂತೀರಿ, ಅವ್ರಿಗೆ ಅವ್ರಿಗೆ ಕೊಡ್ತೀರಿ.
ನಾನು ಹೇಳ್ದ ಕೇಳಿ,
ನಮ್ಗೆ ಸಿ ಎಂ ಬೇಕಾಗಿಲ್ಲ, ಡಿ
ಯಾರ್ದೋ ಒತ್ತಡಕ್ಕೆ ಒಳಗಾಗಿದ್ದೀರಿ
ನೀವು ನಮ್ಮ ಬಿಲ್ಲಿಗೆ
ಕೆ ಶಿವಕುಮಾರೇ ಸಿ ಎಂ. ಹೇಳಿ ಕೊಡಿ ನಮ್ಗೆ ಅನುಮತಿ,
ಅಧ್ಯಕ್ಷರೇ, ನೀವು ಯಾರದೇ ಒತ್ತಡಕ್ಕೆ
ಸಂಬಂಧಪಟ್ಟಾಗೆ ತಾವೆಲ್ಲ ಕೂಡ
ಕೊಡಿ ಅನುಮತಿ.
ಒಳಗಾಗಿದ್ದೀರಿ
ಕೇಳಿದ್ದೆ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ತಾವೆಲ್ಲ ಕೂಡ ಕೇಳಿದ್ದೀರಿ, ಸಮಯದ
ನೋಡು ಹೊಡಿತಾವ್ರೆ.
ಅಧ್ಯಕ್ಷರೇ,
ಅವಕಾಶ ಕೂಡ ಕೇಳಿದ್ದೆ.
ಡೆಪ್ಟಿ ಲೀಡರ್ ಕೊಡಿ.
ಅಧ್ಯಕ್ಷರೇ, ಯಾರ್ದೋ ಒತ್ತಡಕ್ಕೆ ಒಳಗಾಗಿದ್ದೀರಿ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ನೀವು
ಅಲ್ಲ ಕಥೆ ಏನ್ ಮಾಡ್ಲಿ ಹಾಗಾದ್ರೆ?
ಐದು ಐದು ಹಾ
ನೀವು ಪ್ರಶ್ನೆಗೆ ಅವಕಾಶನೇ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಏನೋ ಮುಚ್ಚಿಡ್ತಾ ಇದೆ ಅಂತ ಅರ್ಥ ಇಲ್ಲಿ.
ಅದು ನಮ್ಗೆ
ಏನೋ
ಹೌದು,
ಗೊತ್ತಿಲ್ಲ, ನೀವು ನಾಳೆ ಚರ್ಚೆ
ತಪ್ಪು ಮಾಡಿದ್ದಾರೆ
ಸರ್ಕಾರಕ್ಕೆ ಏನೋ ಮುಚ್ಚಿಡ್ತಾ ಇದೆ ಅಂತ.
ಮಾಡಿ ಅಲ್ಲ,
ಯಾಕೆ ಇಷ್ಟು ಇಷ್ಟು
ಸರ್ಕಾರ.
ನಾಳೆ ಚರ್ಚೆ ನಾಡ್ತೆ, ನಾಳೆ ಚರ್ಚೆ
ಭಯ ಏನಕ್ಕೆ
ಯಾಕೆ
ಮಾಡಿ ಆಯ್ತು, ನಾಳೆ ಚರ್ಚೆ
ಸರ್ಕಾರಕ್ಕೆ? ಇಷ್ಟು ಭಯ ಏನಕ್ಕೆ ಸರ್ಕಾರಕ್ಕೆ? ಏನು ಭಯ ಇದಕ್ಕೆ?
ಆತಂಕ?
ಮಾಡಿ.
ಕೊಡಿ ಇದನ್ನ. ವಿರೋಧ ಪಕ್ಷದ ನಾಯಕರು ನಾಲ್ಕು ಜನ ಪ್ರಶ್ನೆ ಕೇಳಲಿಕ್ಕೆ ಹತ್ರ ತಯಾರಿಲ್ಲ ಅಂದ್ರೆ ಏನ್ ಏನು ಉತ್ತರ?
ನೋಡಿ,
ಅದೇ ಅದಕ್ಕೆ ಉತ್ತರ ಉತ್ತರ ಆಮೇಲೆ ಕೊಡ್ಲಿ ರೀ, ಪ್ರಶ್ನೆ ಕೇಳಲಿಕ್ಕೆ ಏನು ಅವಕಾಶ ಇಲ್ಲ.
ನಾವು ಪ್ರಶ್ನೆ ಕೇಳ್ತೀರಿ, ಉತ್ತರ ಆಮೇಲೆ ಕೊಡ್ಲಿ ಅವರು, ಉತ್ತರ ಆಮೇಲೆ ಕೊಡ್ಲಿ.
ಅದೇ.